ಪಾಕಿಸ್ತಾನ ನೇರ ನೇರ ಎಂದು ಯುದ್ಧವನ್ನ ಮಾಡಿ ಗೆದ್ದ ಉದಾಹರಣೆಗಳೇ ಇಲ್ಲ. ಭಯೋತ್ಪಾದಕರನ್ನ ಅಸ್ತ್ರಶಸ್ತ್ರವಾಗಿ ಬಳಸ್ತಾ ಇದೆ. ನಮಸ್ತೆ, B Ganapathi News ಚಾನಲ್ಗೆ ಸ್ವಾಗತ. ಮತ್ತೆ ಮೋದಿಯ ಮಹಾಗರ್ಜನೆ, ಪಾಕಿಸ್ತಾನಕ್ಕೆ ಮೈ ಮೈ ಮುಟ್ಟಿಕೊಳ್ಳುವ ಹಾಗೆ ಪಾಕಿಸ್ತಾನದ ಗಡಿಯಲ್ಲೇ ನಿಂತು ಪಾಕಿಸ್ತಾನಕ್ಕೆ ಆತ್ಯಂತಿಕವಾದಂಥ ಎಚ್ಚರಿಕೆಯನ್ನ ಇಂದು ಮೋದಿಯವರು ನೀಡಿದ್ದಾರೆ. ಹಿಂದೆ ಬಾಲಾಕೋಟ್ ಏರ್ ಸ್ಟ್ರೈಕ್ ಆದಾಗಲೂ ಕೂಡ ಅದರ ಯಶಸ್ಸಿನ ನಂತರ ಭಯೋತ್ಪಾದಕರ ನೆಲೆಗಳನ್ನು ಧ್ವಂಸ ಮಾಡಿದ ನಂತರ ಇದೇ ರಾಜಸ್ಥಾನದ ವೀರಭೂಮಿಯಲ್ಲೇ ನಿಂತು ಮೋದಿಯವರು ಮಾತಾಡಿದ್ರು. ಭಾರತವನ್ನು ಮುಟ್ಲಿಕ್ಕೆ ಬಂದರೆ ನಾವು ಯಾವ ರೀತಿಯ ಉತ್ತರವನ್ನು ಕೊಡ್ತೇವೆ ಅನ್ನೋದನ್ನ ಮುಟ್ಟಿ ನೋಡಿಕೊಳ್ಳುವ ಹಾಗೆ ನಾನು ಅವತ್ತು ಇದೇ ಮಾತನ್ನು ಆಡಿದ್ದೆ. ಆಪರೇಷನ್ ಸಿಂಧೂರದ ನಂತರವೂ ಕೂಡ ಇದೇ ರಾಜಸ್ಥಾನದ ವೀರಭೂಮಿಯಲ್ಲಿ ನಿಂತು ಮಾತಾಡ್ತಾ ಇರುವಂಥದ್ದು ನನ್ನ ಸುಯೋಗ ಅಂತ ಹೇಳಿದರು.
एकजुट होकर संकल्प लिया था कि आतंकवादियों को मिट्टी में मिला देंगे।
ಎಂಥ ಕರತಾಡನ, ಎಂಥ ಜಯಘೋಷ, ಎಂಥ ಆವೇಗ, ಎಂಥ ಆವೇಶ. ಆಪರೇಷನ್ ಸಿಂಧೂರದ ಬಗ್ಗೆ ಅತ್ಯಂತ ನಿಕೃಷ್ಟವಾಗಿ, ಅತ್ಯಂತ ಅವಮಾನಕರ ರೀತಿಯಲ್ಲಿ ಸೈನ್ಯದ ಆತ್ಮಶಕ್ತಿಗೆ ಬೆಂಕಿ ಹಾಕುವ ಹಾಗೆ ಮಾತಾಡ್ತಾ ಇರುವಂಥ ಇಂಡಿ ಕೂಟವೋ ಕಾಂಗ್ರೆಸ್ಸೋ ಮೋದಿಯವರ ಈ ವೀರಾವೇಶದ ಮಾತನ್ನ ಮತ್ತು ಅದಕ್ಕೆ ಸ್ಪಂದಿಸಿದ ಲಕ್ಷ ಲಕ್ಷ ಜನಗಳ ಆ ಭಾವಾವೇಶವನ್ನ ಪ್ರಾಯಶಃ ಕಂಡು ದಿಗಿಲಾಗಿದೆ. ಅದು ಸೆಲ್ಫ್ ಸುಸೈಡ್ಗೆ ಯೋಚನೆ ಮಾಡುವಂಥ ಒಂದು ಸಂದರ್ಭವೂ ಕೂಡ ಆ ಪಕ್ಷಕ್ಕೆ ದಕ್ಕಿದೆಯೇನೋ ಅಂತ ಅನಿಸ್ತಾ ಇದೆ ನನಗೆ. ಇದೇ ಬಿಕನಾರ್ ಏರ್ಪೋರ್ಟ್ ಅನ್ನು ಕೂಡ, ಆ ಏರ್ ಬೇಸ್ ಅನ್ನು ಕೂಡ ಪಾಕಿಸ್ತಾನ ಟಾರ್ಗೆಟ್ ಮಾಡಿತ್ತು. ಆದರೆ ಅದರ ಒಂದು ಮಣ್ಣಿನ ಕಣವನ್ನು ಕೂಡ ಮುಟ್ಲಿಕ್ಕೆ ನಮ್ಮ ಸೈನ್ಯ ಬಿಟ್ಟಿಲ್ಲ ಅನ್ನೋದನ್ನ ಮೋದಿಯವರು ಹೇಳಿದ ತಕ್ಷಣ ಅಲ್ಲಿ ಇಡೀ ಜಯಘೋಷ ಮೊಳಗಿತು.
जब मैं दिल्ली से यहां आया तो बीकानेर के नाल एयरपोर्ट पर उतरा। पाकिस्तान ने इस एयरबेस को भी निशाना बनाने की कोशिश की थी, लेकिन वो इस एयरबेस को रत्ती भर भी नुकसान नहीं पहुंचा पाया।
ಅವ್ರು ಹೇಳ್ತಾರೆ, ಭಾರತದ ಮೇಲೆ ನಿರಂತರವಾಗಿ ಈ ಎಪ್ಪತ್ತೈದು ವರ್ಷದಲ್ಲಿ ಪಾಕಿಸ್ತಾನ ನೇರ ನೇರ ಎಂದು ಯುದ್ಧವನ್ನ ಮಾಡಿ ಗೆದ್ದ ಉದಾಹರಣೆಗಳೇ ಇಲ್ಲ. ಸೈನ್ಯಕ್ಕೆ ಆ ತಾಕತ್ತು ಯಾವತ್ತೂ ಇಲ್ಲ. ಆದ್ದರಿಂದಲೇ ಅದು ಹೇಡಿತನದಿಂದ ಭಯೋತ್ಪಾದಕರನ್ನ ಅಸ್ತ್ರಶಸ್ತ್ರವಾಗಿ ಬಳಸ್ತಾ ಇದೆ.
पाकिस्तान आतंक फैलाता था, निर्दोष लोगों की हत्याएं करता था, भारत में डर का माहौल बनाता था, लेकिन पाकिस्तान एक बात भूल गया, अब मां भारती का सेवक मोदी यहां सीना तान कर खड़ा है।
ಅವರಿಗೆ ಗೊತ್ತಿರಲಿಲ್ಲ ಇದು ನಯ ಭಾರತ, ಇದು ಹೊಸ ಭಾರತ. ಈ ದಶಕದ ಭಾರತದಲ್ಲಿ ಭಾರತದ ಪ್ರತಿಯ ಮಣ್ಣಿನ ಕಣ ಕಣವನ್ನು ಕೂಡ ಕಾಯುವ ಒಬ್ಬ ದೇಶಭಕ್ತ ಮೋದಿ ನಿಂತಿದ್ದಾನೆ ಅನ್ನೋದನ್ನು ಅದು ಮರೆತಿತ್ತು. ಭಾರತದ ಮೇಲೆ ನಾವು ಏನ್ ಬೇಕಾದ್ರೂ ಮಾಡಬಹುದು, ಎಲ್ಲಿ ಬೇಕಾದ್ರೂ ಬಾಂಬ್ ಹಾಕ್ಬಹುದು, ಯಾವ ರೀತಿ ಬೇಕಾದ್ರೂ ಉಡಾಯಿಸಬಹುದು. ಭಾರತ ಮಾತಾಡುವುದಿಲ್ಲ, ಭಾರತ ಪ್ರತಿಕ್ರಿಯಿಸುವುದಿಲ್ಲ, ಪ್ರತ್ಯಾಘಾತದ ಮಾತೇ ಇಲ್ಲ ಅಂತ. ಆದರೆ ಇದೇ ಬಾಲಾಕೋಟ್ ಇರಬಹುದು, ಇದೇ ಪುಲ್ವಾಮಾ ಇರಬಹುದು, ಮೋದಿಯ ಅವಧಿಯಲ್ಲಿ ಭಾರತವನ್ನ ಕೆಣಕಲಿಕ್ಕೆ ಬಂದಾಗ ಅದಕ್ಕೆ ಎಂಥ ಮರ್ಮಾಘಾತವನ್ನ ಮಾಡಿದ್ದೇವೆ ಅನ್ನೋದನ್ನ ಮರೆತು ನಮ್ಮ ಸಹೋದರಿಯರ ಸಿಂಧೂರಕ್ಕೆ ಕೈ ಹಾಕಿತ್ತದು. ನಮ್ಮ ಸಹೋದರಿಯರ ಸಿಂಧೂರಕ್ಕೆ, ಕರಿಮಣಿಗೆ ಕೈ ಹಾಕಿದ್ದನ್ನ ನಮ್ಮ ಭಾರತ ಮಾತೆಯ ಸಿಂಧೂರಕ್ಕೆ ಕೈ ಹಾಕಿದ್ದಕ್ಕೆ ಸರಿಸಮಾನವಾಗಿ ನಾವು ಭಾವಿಸಿದ್ದೇವೆ. ಅದನ್ನ ಯಾವ ರೀತಿ ಪ್ರತಿಕ್ರಿಯಿಸ್ತೇವೆ, ಪ್ರತ್ಯಾಘಾತ ಕೊಡ್ತೇವೆ ಅಂತಂದ್ರೆ ವಿಶ್ವವೇ ಇವತ್ತು ನಿಬ್ಬೆರಗುಗೊಳ್ಳುವ ರೀತಿ ಪಾಕಿಸ್ತಾನ ಇಂದು ತನ್ನನ್ನ ತಾನು ಮುಟ್ಟಿ ಮುಟ್ಟಿ ನೋಡಿಕೊಳ್ಳುವ ಹಾಗೆ ಇಡೀಯದಾಗಿ ಪಾಕಿಸ್ತಾನದ ಅವಸಾನವನ್ನು ಅದರ ಕಣ್ಣೆದುರಿಗೆ ನಾವು ತೆರೆದು ನಿಲ್ಲಿಸಿದ್ದೇವೆ ಆಪರೇಷನ್ ಸಿಂಧೂರದ ಮೂಲಕ. ಮೋದಿಯವರ ಸಿಂಹಗರ್ಜನೆ ಯಾವ ಮಟ್ಟದಲ್ಲಿತ್ತು ಅಂತಂದ್ರೆ, ಪ್ರಾಯಶಃ ಪಾಕಿಸ್ತಾನ ಮೋದಿಯವರ ಭಾಷಣವನ್ನೇನಾದರೂ ಕೇಳಿದರೆ ಅದು ಇನ್ನು ಜನ್ಮದಲ್ಲಿ ನಿದ್ದೆ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಅಂಥ ಒಂದು ಉಗ್ರ ಪ್ರತಾಪಿಯಾಗಿ ಅವರು ಅಲ್ಲಿ ಮಾತಾಡಿದರು. ಇಡೀ ಭಾರತದ ಆವೇಶ, ಆಕ್ರೋಶ, ನಮ್ಮ ಸಹೋದರಿಯರ ಸಿಂಧೂರಕ್ಕೆ ಕೈ ಹಾಕಿ ಧರ್ಮವನ್ನ ಕೇಳಿ ಇಪ್ಪತ್ತಾರು ಜನರನ್ನ ನೀವು ಅಲ್ಲಿ ನರಮೇಧ ಮಾಡಿದ್ರಲ್ಲ, ಅದಕ್ಕೆ ಯಾವ ರೀತಿಯ ಉತ್ತರವನ್ನ ಕೊಟ್ಟಿದ್ದೇವೆ ಅಂತಂದ್ರೆ, ಕೇವಲ ಇಪ್ಪತ್ತೈದು ನಿಮಿಷದಲ್ಲಿ ಒಂಬತ್ತು ಉಗ್ರರ ನೆಲೆಗಳನ್ನ ನಾವು ಪುಡಿಗಟ್ಟಿದ್ದೇವೆ, ಧ್ವಂಸ ಮಾಡಿದ್ದೇವೆ. ಅದನ್ನ ಬ ಪಾಕಿಸ್ತಾನ ಇನ್ನು ಜನ್ಮದಲ್ಲಿ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಮೋದಿಯವರು ಇಡೀಯದಾಗಿ ಎಂಥ ಒಂದು ವೀರಾವೇಶದಲ್ಲಿ ಮಾತಾಡಿದರು ಅಂತಂದ್ರೆ, ಪ್ರಾಯಶಃ ಯಾವತ್ತೂ ಈ ರೀತಿಯ ಒಂದು ಮನದುಂಬಿದ, ಮನಸ್ಸುಂಬಿದ, ಇಡೀಯದಾಗಿ ಆವೇಶಭರಿತರಾಗಿ ಒಂದು ಪ್ರಳಯಾಗ್ನಿಯ ರೀತಿಯಲ್ಲಿ ಹೇಗೆ ನಮ್ಮ ಮೂರೂ ಸೇನೆಯು ಏಕತ್ರಗೊಂಡು ಪಾಕಿಸ್ತಾನದ ಮೇಲೆ ಮುಗಿಬಿದ್ದಿತೋ, ಅದರ ನೂರು ಪಟ್ಟು ವೀರಾವೇಶದ ಆ ಪ್ರಳಯಾಗ್ನಿಯನ್ನು ಅವರ ಕಣ್ಣಲ್ಲಿ, ಅವರ ಮಾತಿನಲ್ಲಿ, ಅವರ ಇಡೀ ಅಭಿವ್ಯಕ್ತಿಯಲ್ಲಿ ಅಲ್ಲಿ ನಾವು ಕಂಡೆವು. ಮೋದಿಯವರು ಹೇಳ್ತಾರೆ, ಇದೇ ಬಿಕಾನೇರ್ ಏರ್ ಸ್ಪೇಸನ್ನ ಏರ್ ಸ್ಪೇಸನ್ನ ಏರ್ ಬೇಸನ್ನ ದಾಳಿ ಮಾಡಲಿಕ್ಕೆ ಬಂದಂಥ ಪಾಕಿಸ್ತಾನಕ್ಕೆ ಒಂದು ಇಂಚು, ಒಂದು ಹಿಡಿಯ ಮಣ್ಣನ್ನ ನಾವು ಅಲುಗಾಡಲಿಕ್ಕೆ ಬಿಟ್ಟುಕೊಟ್ಟಿಲ್ಲ. ಅದೇ ಇಲ್ಲಿ ದಿಲ್ಲಿಯಿಂದ ನೇರವಾಗಿ ನಾನು ಬಿಕಾನೇರ್ ಏರ್ ಏರ್ ಬೇಸಿಗೆ ಬಂದು ಇಳಿದಿದ್ದೇನೆ. ಇಲ್ಲಿಂದ ಸ್ವಲ್ಪವೇ ದೂರದಲ್ಲಿ ಅವರ ರಹೀಂ ಖಾನ್ ಏರ್ ಬೇಸ್ ಇದೆ. ಆ ರಹೀಂ ಖಾನ್ ಏರ್ ಬೇಸನ್ನ ನಮ್ಮ ವಾಯುಪಡೆ ಯಾವ ಲೆವೆಲ್ಲಿಗೆ ಅದನ್ನು ಪುಡಿಗಟ್ಟಿದೆ ಅಂತಂದ್ರೆ, ಇದು ಅದು ಇನ್ನು ಓಪನ್ ಆಗುವುದೇ, ತೆರೆದುಕೊಳ್ಳುವುದೇ ಸಂದೇಹ. ಆ ಮಟ್ಟದಲ್ಲಿ ನಾವು ಹೊಡೆದುಳಿಸಿದ್ದೇವೆ. ಪ್ರತಿ ಸಾರಿ ನಮಗೆ ಆಟಂ ಬಾಂಬಿನ ಬೆದರಿಕೆ, ಇನ್ನು ಅವರ ಆಟಂ ಬಾಂಬಿನ ಹೆಸರೆತ್ತುವುದನ್ನು ಕೂಡ ಮಾಡಲಾರರು. ಆ ಲೆವೆಲ್ಲಿಗೆ, ಆ ಮಟ್ಟಿಗೆ ಅವರನ್ನ ಹೊಕ್ಕಿ ಹೊಕ್ಕಿ ಹೊಡೆದಿದ್ದೇವೆ. ಅವರ ಇಡೀ ದೇಶದ ಹೃದಯ ಭಾಗವನ್ನೇ ಪುಡಿಗಟ್ಟಿದ್ದೇವೆ.
यहां से कुछ ही दूर सीमा पार पाकिस्तान का रहीम यार खान एयरबेस है। पता नहीं आगे कब खुलेगा। आईसीयू में पड़ा है। भारत की सेना के अचूक प्रहार ने इस एयरबेस को तहस नहस कर दिया है। पाकिस्तान भारत से कभी सीधी लड़ाई जीत ही नहीं सकता।
जब भी सीधी लड़ाई होती है तो बार बार पाकिस्तान को मुंह की खानी पड़ती है। इसलिए पाकिस्तान ने आतंकवाद को भारत के खिलाफ लड़ाई का हथियार बनाया है।
ನಮ್ಮ ಹೆಣ್ಣು ಮಕ್ಕಳ ಸಿಂಧೂರಕ್ಕೆ ಕೈ ಹಾಕಿದರೆ ನಾವು ಬಿಡುವ ಪ್ರಶ್ನೆಯೇ ಇಲ್ಲ. ಪಾಕಿಸ್ತಾನ ಇನ್ನು ಮುಂದೆ ಕೂಡ ಅದು ಭಯೋತ್ಪಾದಕತೆಯನ್ನ, ಭಯೋತ್ಪಾದಕರನ್ನ ರಫ್ತು ಮಾಡುವ ಕೆಲಸವನ್ನೇ ಮುಂದುವರಿಸ್ತದೆ ಅಂತಾದರೆ ಪಾಕಿಸ್ತಾನದ ಸರ್ವನಾಶವನ್ನ ಭಾರತ ಮಾಡುತ್ತೆ ಅನ್ನೋದರ ಬಗ್ಗೆ ಯಾವ ಪ್ರಶ್ನೆಯೂ ಬೇಕಾಗಿಲ್ಲ. ಮತ್ತೆ ಈ ಸಂಕಲ್ಪಕ್ಕೆ, ಈ ನಮ್ಮ ನಿರ್ಧಾರಕ್ಕೆ ಇಡೀ ವಿಶ್ವದ ಯಾವ ದೊಣ್ಣೆ ನಾಯಕರು, ಯಾವ ರಾಷ್ಟ್ರವೂ, ಯಾರೇ ಬಂದರೂ ಇದನ್ನ ವಿಚಲಿತಗೊಳಿಸುವ ಪ್ರಶ್ನೆಯೇ ಇಲ್ಲ, ಸಾಧ್ಯವೂ ಇಲ್ಲ ಅದು. ಅಷ್ಟರ ಮಟ್ಟಿಗೆ ನಾವು ಖಡಾಖಂಡಿತವಾಗಿ ಈ ಒಂದು ಪಹಲ್ಗಾಮಿನ ಘಟನೆಯನ್ನ, ನಮ್ಮ ಸಹೋದರಿಯರ ಸಿಂಧೂರಕ್ಕೆ ಕೈ ಹಾಕಿದ್ದನ್ನ ನಾವು ಸವಾಲಲ್ಲ, ಅದು ನಮ್ಮ ಭಾರತದ ಮಾನ ಸಮ್ಮಾನದ ಪ್ರಶ್ನೆಯಾಗಿ, ಸಹೋದರಿಯರ ಸಿಂಧೂರದ ಆಣೆಯಾಗಿ ಈ ಪ್ರಶ್ನೆಯನ್ನ ಇಟ್ಟುಕೊಂಡು ಮುನ್ನಗ್ ಮುನ್ನುಗ್ಗಿದ್ದೇವೆ.
जो सिंदूर मिटाने निकले थे उन्हें मिट्टी में मिलाया है। जो हिंदुस्तान का लहू बहाते थे, आज कतरे कतरे का हिसाब चुकाया है। जो सोचते थे, जो सोचते थे भारत चुप रहेगा, आज वो घरों में डूब डूब के पड़े हैं।
ಪಾಕಿಸ್ತಾನದೊಟ್ಟಿಗೆ ನೋ ಟ್ರೇಡ್, ನೋ ಟಾಕ್. ಒಮ್ಮೆ ಮಾತಾಡುವುದೇ ಅಂತಾದರೆ, ಮಾತಾಡುವ ಸಂದರ್ಭ ಒದಗುತ್ತದೆ ಅಂತಾದರೆ ಅದು ಕೇವಲ ಕೇವಲ ಪಿ ಒ ಕೆ ಬಗ್ಗೆ ಮಾತ್ರ ಮಾತುಕತೆಯಾಗಿರುತ್ತದೆ. ಕೇವಲ ಭಯೋತ್ಪಾದಕತೆ ಮತ್ತು ಭಯೋತ್ಪಾದಕರ ಪ್ರಾಯೋಜಿಸುವಂತ ಪ್ರಶ್ನೆಯ ಬಗ್ಗೆ ಮಾತ್ರ ಮಾತುಕತೆಯಾಗಿರುತ್ತೆ. ಮತ್ತೆ ಯಾವ ಮಾತುಕತೆಯೂ ನಿಷಿದ್ಧ. ಎಲ್ಲಿಯವರೆಗೆ ಭಯೋತ್ಪಾದಕರನ್ನ ಅದು ರಫ್ತು ಮಾಡುತ್ತೋ ಅಲ್ಲಿಯವರೆಗೆ ಪಾಕಿಸ್ತಾನಕ್ಕೆ ಒಂದು ಹನಿ ನೀರನ್ನು ಕೊಡುವ ಪ್ರಶ್ನೆಯೇ ಭಾರತದ ಮಟ್ಟಿಗೆ ಉದ್ಭವಿಸುವುದಿಲ್ಲ.
ಎಷ್ಟು ಕಟುವಾಗಿ ಮತ್ತು ಎಷ್ಟು ಕರಾರುವಕ್ಕಾಗಿ ಮಾತಾಡಿದ್ರು ಅಂತಂದ್ರೆ, ನೀವು ಭಾರತದೊಂದಿಗೆ, ಭಾರತದ ರಕ್ತದೊಟ್ಟಿಗೆ ಆಟ ಆಡ್ತೀರಿ, ನೀವು ಭಾರತದ ರಕ್ತದೊಟ್ಟಿಗೆ ಆಟ ಆಡ್ತೀರಿ, ಈ ಆಟವನ್ನ ನೀವು ಮುಂದುವರಿಸ್ತೀರಿ ಅಂತಾದ್ರೆ ನೀವು ಅತ್ಯಂತ ದುಬಾರಿ ಬೆಲೆಯನ್ನ, ಅತ್ಯಂತ ದುಬಾರಿ ಬೆಲೆಯನ್ನ ನೀವು ತೆರಬೇಕಾಗತ್ತೆ, ನೆನಪಿಡಿ. ಇದು ಭಾರತದ ಆತ್ಯಂತಿಕ ಸಂಕಲ್ಪ. ಈ ಸಂಕಲ್ಪವನ್ನ ವಿಚಲಿತಗೊಳಿಸಲಿಕ್ಕೆ ಪ್ರಪಂಚದ ಯಾವ ಶಕ್ತಿಯಿಂದಲೂ ಸಾಧ್ಯವಿಲ್ಲ. ಅಷ್ಟು ಅಚಲವಾಗಿ ನಾವು ನಿಂತಿದ್ದೇವೆ. ಇದು ವಿಕಸಿತ ಭಾರತ, ಇದು ನಯಾ ಭಾರತ. ವಿಕಸಿತ ಭಾರತಕ್ಕಾಗಿ ಸುರಕ್ಷತೆ ಮತ್ತು ಸಮೃದ್ಧಿ ಇದು ಎಟ್ ಎರಡು ಒಟ್ಟೊಟ್ಟಿಗೆ ಸಾಗಬೇಕಾಗತ್ತೆ. ನಾವು ಸುರಕ್ಷತೆಗೂ ಅಷ್ಟೇ ಮಹತ್ವವನ್ನು ಕೊಡ್ತೇವೆ ಮತ್ತು ಸಮೃದ್ಧತೆಗೂ ಅಷ್ಟೇ ಮಾತ ಮಹತ್ವವನ್ನು ಕೊಡ್ತೇವೆ. ನಮ್ಮ ಮಕ್ಕ ಹೆಣ್ಣು ಮಕ್ಕಳ, ನಮ್ಮ ಸಹೋದರಿಯರ ಸಿಂಧೂರಕ್ಕೆ ಕೈ ಹಾಕಿದಾಗ್ಲೇನೆ ನಾವು ಸಂಕಲ್ಪ ಮಾಡಿದ್ದೆವು. ಈ ಸಿಂಧೂರಕ್ಕೆ ಕೈ ಹಾಕಿದ ಕೈಯನ್ನ ಕತ್ತರಿಸ್ತೇವೆ, ರುಂಡವನ್ನ ಕತ್ತರಿಸ್ತೇವೆ, ಈ ಆತಂಕವಾದಿಗಳನ್ನ ಮಣ್ಣಿನಲ್ಲಿ ಮಣ್ಣು ಮಾಡಿ ಹೂತು ಹಾಕ್ತೇವೆ. ಅದನ್ನ ಮಾಡಿದ್ದೇವೆ. ಮೂರು ಸೇನಾ ವಿಭಾಗ ಏಕತ್ರಗೊಂಡು ಅದು ಯಾವ ರೀತಿಯಲ್ಲಿ ಮುನ್ನುಗ್ಗಿತ್ತು ಅಂತಂದ್ರೆ, ಇವತ್ತು ವಿಶ್ವವೇ ಅದನ್ನ ಯಾವುದೇ ರೀತಿಯಲ್ಲೂ ಲೆಕ್ಕಾಚಾರ ಹಾಕಲಿಕ್ಕೆ ಕೂಡ ಸೋಲ್ತಾ ಇದೆ.
पाकिस्तान के साथ न ट्रेड होगा न टॉक। अगर बात होगी तो सिर्फ पाकिस्तान के कब्जे वाले कश्मीर की, पीओके की। ये शोध प्रतिशोध का खेल नहीं, ये शोध प्रतिशोध का खेल नहीं, ये न्याय का नया स्वरूप है। ये न्याय का नया स्वरूप है। ये ऑपरेशन सिंदूर है।
ಪ್ರಪಂಚದ ಶಸ್ತ್ರಾಸ್ತ್ರ ತಯಾರಿಕಾ ಒಂದು ಘಟಕವನ್ನ ತಮ್ಮ ಪ್ರತಿಷ್ಠೆಯ ಪ್ರಶ್ನೆಯಾಗಿ ಇವತ್ತು ಏನು ಉಳಿಸ್ಕೊಂಡಿದ್ರು, ಅದು ಫ್ರಾನ್ಸ್ ಇರ್ಬೋದು, ಚೈನಾ ಇರ್ಬೋದು, ಅಮೆರಿಕ ಇರ್ಬೋದು, ಟರ್ಕಿ ಇರ್ಬೋದು, ಅವರ ಇಡೀಯದಾದಂಥ ಒಂದು ಆ ತಯಾರಿಕೆಯ ಪ್ರಭುತ್ವವನ್ನೇ ಕೇವಲ ನಾಲ್ಕು ದಿನದ ಆಪರೇಷನ್ ಸಿಂಧೂರದ ಕಾರ್ಯಾಚರಣೆಯ ಮೂಲಕ ಅತಳವಿತಳ ಪಾತಾಳಕ್ಕೆ ಕುಸಿಯುವ ಹಾಗೆ ಮಾಡಿದ್ದೇವೆ.
ಇದೇನು ಕಡಿಮೆ ಸಾಹಸ ಅಲ್ಲ. ಅದರ ಜೊತೆಗೆ ಇವತ್ತು ಮೋದಿಯವರು ಅತ್ಯಂತ ಕರಾರುವಕ್ಕಾಗಿ ಟು the point, ಒಂದು ಕಡೆ ಪಾಕಿಸ್ತಾನಕ್ಕೆ ಏನು ಅವಾಜ್ ಹಾಕಬೇಕು, ಏನು ಸವಾಲು ಹಾಕಬೇಕು, ಮತ್ತೆ ನಿಮ್ಮನ್ನ ನಮ್ಮನ್ನ ಮುಟ್ಲಿಕ್ಕೆ ಬಂದರೆ ನಿಮ್ಮನ್ನ ಯಾವ ರೀತಿ ನಾವು ಕೀರ್ತಿಶೇಷ ಮಾಡಿಬಿಡ್ತೇವೆ ಅನ್ನುವಂಥ ಒಂದು ಖಡಕ್ಕಾದಂಥ ವಾರ್ನಿಂಗ್ ಕೊಡಬೇಕೋ ಅದನ್ನು ಕೊಟ್ಟರು. ಜೊತೆಗೆ ಈ ಕಾಂಗ್ರೆಸ್ಸಿಗರ ಇಂಡಿ ಕೂಟದವರ ಏನು ಟ್ರಂಪಿನ ಮಾತಿಗೆ, ಫೋನಿಗೆ, ದಬಾವಣೆಗೆ, ಧಮ್ಕಿಗೆ ಐವತ್ತಾರು ಇಂಚಿನ ಪ್ರಧಾನಿ ಏನು ಬಾಗಿದ್ರೆ ಅಂತ ಕೇಳ್ತಾ ಇದ್ರಲ್ಲ, ಅವರಿಗೆ ನೇರವಾಗಿ ಉತ್ತರ ಕೊಟ್ಟರು. ನಮ್ಮ ಸಂಕಲ್ಪ ಶಕ್ತಿಯನ್ನ ವಿಚಲಿತಗೊಳಿಸಲಿಕ್ಕೆ ಇಡೀ ಪ್ರಪಂಚದ ಯಾವುದೇ ಶಕ್ತಿಗೂ ಸಾಧ್ಯ ಇಲ್ಲ, ಯಾವ ನಾಯಕನಿಗೂ ಸಾಧ್ಯ ಇಲ್ಲ, ಯಾವ ದೇಶದ ಮಧ್ಯಪ್ರವೇಶವೂ ನಿಷಿದ್ಧ. ಇದು ನೇರವಾಗಿ ಟ್ರಂಪಿಗೆ ಆಹ್ವಾನವನ್ನು ಕೊಟ್ಟಿದ್ದು. ಟ್ರಂಪಿನ ಉದ್ದಟತನದ ಟ್ವೀಟಿಗೆ ಮೋದಿಯವರು ಇಂಡೈರೆಕ್ಟ್ ಆಗಿ ಅತ್ಯಂತ ಪ್ರಖರವಾಗಿ ಉತ್ತರವನ್ನು ಕೊಟ್ಟರು.
हम आतंक के आकाओं और आतंकी सरपरस्त सरकार को अलग अलग नहीं देखेंगे, उन्हें अलग अलग नहीं देखेंगे, उन्हें एक ही मानेंगे।
ದೇಶದ ಒಳಗಿನ ದೇಶದ್ರೋಹಿಗಳಿಗೂ ದೇಶದ ಹೊರಗಿನ ದೇಶದ್ರೋಹಿಗಳಿಗೂ ಏಕಕಾಲದಲ್ಲಿ ರಾಜಸ್ಥಾನದ ನೆಲದಿಂದ ಆ ನೆಲವನ್ನು ಸಾಕ್ಷೀಕರಿಸಿ ಆ ಜನಸ್ತೋಮದ ಎದುರು ಮೋದಿಯವರು ಇವತ್ತು ಮಾತಾಡಿದಂಥ ಮಾತಿದೆಯಲ್ಲ, ಅದು ಒಂದು ರೀತಿಯಲ್ಲಿ ಎಲ್ಲರಿಗೂ ಏಕಕಾಲದಲ್ಲಿ ನೂರು ನೂರು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಾಗಿತ್ತು. ಮತ್ತೆ ಭವಿಷ್ಯದಲ್ಲಿ ಭಾರತ ಈ ಭಯೋತ್ಪಾದಕರ ವಿಷಯದಲ್ಲಿ, ಪಾಕಿಸ್ತಾನದ ವಿಷಯದಲ್ಲಿ ಮತ್ತು ಭಾರತದ ಒಟ್ಟು ಅಭಿವೃದ್ಧಿಯ ಈ ಮಹಾಪ್ರಯಾಣಕ್ಕೆ ಯಾರೆಲ್ಲ ನಮ್ಮನ್ನು ತಟ್ಟಲಿಕ್ಕೆ ಮುಟ್ಲಿಕ್ಕೆ ಬರ್ತಾರೋ ಅವರನ್ನೆಲ್ಲರನ್ನೂ ಭಾರತದ ಈ ನವಭಾರತ, ಹೊಸ ಭಾರತ, ಈ ಮೋದಿ ಭಾರತ ಅದಕ್ಕೆ ತಕ್ಕ ಉತ್ತರವನ್ನು ಕೊಡ್ತದೆ ಹೊರತು ಯಾರಿಗೂ ಮಣಿಯುವ, ಯಾರಿಗೂ ಬಾಗುವ ಯಾವ ಪ್ರಶ್ನೆಯೂ ಇಲ್ಲ ಅನ್ನೋದನ್ನ ರಾಜಸ್ಥಾನದ ನೆಲೆಯಿಂದ ಇವತ್ತು ಘಂಟಾಘೋಷವಾಗಿ ಇಡೀ ಪ್ರಪಂಚಕ್ಕೆ ಅವರು ಘೋಷಿಸಿದರು. ನಾನು ಹಿಂದೆ ನನ್ನ ವಿಡಿಯೋದಲ್ಲಿ ಹೇಳಿದ್ದೇನೆ, ಸಪ್ತಾಸ್ತ್ರ ಏಳು ಜನರ ಒಂದು ನೇತೃತ್ವದಲ್ಲಿ ಸರ್ವ ಪಕ್ಷದಿಂದ ಆಯ್ಕೆ ಮಾಡಿದಂಥ ಗುಂಪನ್ನ ಈ ಪಾಕಿಸ್ತಾನದ ಭಯೋತ್ಪಾದಕ ಚಟುವಟಿಕೆಯ ನೀಚತನವನ್ನ, ರಕ್ತಪಿಪಾಸುತನವನ್ನ, ಭಯೋತ್ಪಾದಕತೆ ಮತ್ತು ಭಯೋತ್ಪಾದಕರನ್ನ ರಫ್ತು ಮಾಡುವಂಥ ಒಂದು ದಂಧೆಯನ್ನ ಇಡೀ ಪ್ರಪಂಚದ ಎದುರು ಬೆತ್ತಲುಗೊಳಿಸುವಂಥ ಕೆಲಸವನ್ನು ಕೂಡ ನಾವು ವಿದ್ಯುಕ್ತವಾಗಿ ಮಾಡ್ತಾ ಇದ್ದೇವೆ.
ಮೋದಿಯವರ ವೀರಾವೇಶದ ಆ ಅಭಿವ್ಯಕ್ತಿಯ ಮಹಾಪರ್ವ ಅದು ಯಾವ ರೀತಿ ಇತ್ತು ಅಂತಂದರೆ, ಭೋರ್ಗರೆಯುವಂಥ ಒಂದು ಆ ಸ್ಥಿತಿ ನಮ್ಮ ಇಡೀ ನೂರ ನಲವತ್ತು ಕೋಟಿ ಜನರನ್ನು ರೋಮಾಂಚನಗೊಳಿಸುವಾಗಿತ್ತು, ಉದ್ದೀಪನಗೊಳಿಸುವಾಗಿತ್ತು. ಆಪರೇಷನ್ ಸಿಂಧೂರವನ್ನು ಅಣಕವಾಡಿದವರಿಗೆ, ಆಪರೇಷನ್ ಸಿಂಧೂರದ ಬಗ್ಗೆ ರಾಜಕೀಯ ಮಾಡುವವರಿಗೆ, ಆಪರೇಷನ್ ಸಿಂಧೂರವನ್ನು ಇಟ್ಟುಕೊಂಡು ನಮ್ಮ ಸೈನ್ಯದ ಇಡೀ ಪರಾಕ್ರಮವನ್ನು, ಆತ್ಮವಿಶ್ವಾಸವನ್ನು, ಅವರ ಇಡೀ ಬಲಿದಾನವನ್ನು ಕೂಡ ಅಣಕ ಮಾಡುವಂಥ ಈ ಕಿಡಿಗೇಡಿಗಳಿಗೆ ಒಂದು ತಕ್ಕ ಒಂದು ಉತ್ತರವನ್ನು ಕೊಟ್ಟ ಹಾಗೆ ಇತ್ತು. ಅದರ ಜೊತೆಗೆ ಭಾರತ ಇವತ್ತು ಪ್ರತಿಯೊಬ್ಬರ ಒಂದು ಭಾರತೀಯನ ವಿಷಯದಲ್ಲಿ ಎಷ್ಟು ಕರಾರುವಕ್ಕಾಗಿದೆ, ಎಷ್ಟು ಕಾಳಜಿಯನ್ನು ವಹಿಸ್ತದೆ, ಮತ್ತೆ ಭಾರತದ ಸಾರ್ವಭೌಮತೆಗೆ, ಭಾರತದ ಅಖಂಡತೆಗೆ, ಭಾರತದ ಮಾನಸಮ್ಮಾನಕ್ಕೆ ನೀವು ಕೈ ಹಾಕಿದ್ರಿ ಅಂತಾದರೆ ನಾವು ನಿಮ್ಮನ್ನು ಯಾವ ರೀತಿಯಲ್ಲಿ ಆಕ್ಟ್ ಆಫ್ ವಾರಿನ ಒಂದು ಘೋಷಣೆಯಲ್ಲಿ ನಿಮ್ಮನ್ನು ಮುಗಿಸ್ತೇವೆ ಅಂತಂದರೆ ಪಾಕಿಸ್ತಾನದಂಥ ಪಾಕಿಸ್ತಾನವನ್ನು ಸರ್ವನಾಶ ಮಾಡುವುದು ಖಚಿತ. ಇದರಲ್ಲಿ ಯಾವುದೇ ಪ್ರಶ್ನೆ ಇಲ್ಲ, ಯಾವುದೇ ರಾಜಿ ಇಲ್ಲ. ನೀವು ಆಡುವವರು ಏನು ಬೇಕಾದರೂ ಆಡ್ಕೊಂಡು ಹೋಗಿ, ದೇಶವನ್ನು ರಕ್ಷಿಸಲಿಕ್ಕೆ, ದೇಶವನ್ನು ಕಟ್ಟಲಿಕ್ಕೆ, ದೇಶದ ಪುರೋಗಮನಕ್ಕೆ ಅಡ್ಡಿ ಆತಂಕ ತರುವ ಯಾವುದೇ ವೈರಿಯನ್ನು, ಭಯೋತ್ಪಾದಕರನ್ನು ಉಳಿಸುವ ಪ್ರಶ್ನೆಯೇ ಇಲ್ಲ. ಅವರನ್ನು ಮಣಿಸುವುದಲ್ಲ, ಅವರನ್ನು ಮುಗಿಸ್ತೇವೆ. ಮೋದಿಯವರ ಈ ಘಂಟಾಘೋಷದ, ಈ ವೀರಾವೇಶದ, ಭಾವಾವೇಶದ ಈ ಮಾತನ್ನು ಕೇಳಿದಾಗ ಒಂದು ನನಗೆ ಅನಿಸಿತ್ತು ಏನು ಅಂತಂದರೆ, ಭಾರತದ ಒಳಗಿನ ಮತ್ತು ಭಾರತದ ಹೊರಗಿನ ಯಾವುದೇ ಹಿತಶತ್ರುಗಳಿರಲಿ, ನೇರವಾದ ಶತ್ರುಗಳಿರಲಿ, ಭಯೋತ್ಪಾದಕರಿರಲಿ, ಅವರು ಯಾರೇ ಇರಲಿ, ಪಾಶ್ಚಾತ್ಯದ ಒಂದು ರಾಜಕೀಯ ಶಕ್ತಿಗಳೇ ಇರಲಿ, ಯಾವುದನ್ನು ಕೂಡ ನಾವು ಇವತ್ತು ಎದುರಿಸಲಿಕ್ಕೆ ಸಿದ್ಧವಾಗಿದ್ದೇವೆ. ಆಪರೇಷನ್ ಸಿಂಧೂರ ಇಡೀ ಪ್ರಪಂಚದಲ್ಲಿ ನಮಗೆ ಯಾವ ರೀತಿಯ ಒಂದು ವೀರ ಗುರುತನ್ನು ನಮಗೆ ಕೊಟ್ಟಿದೆ ಅಂತಂದರೆ, ಭಾರತವನ್ನು ಕೆಣಕಲಿಕ್ಕೆ ಎಂಟದೇ ಬೇಕು. ಟ್ರಂಪ್ನಂಥವ್ರು ಇರಬಹುದು, ಚೈನಾ ಇರಬಹುದು, ಟರ್ಕಿ ಇರಬಹುದು, ದೇಶದ ಯಾವುದೇ ದೊಡ್ಡ ದೊಣ್ಣೆ ನಾಯಕರು ಕೂಡ ಇವತ್ತು ಭಾರತದ ಈ ನಾಲ್ಕು ದಿನದ ಆಪರೇಷನ್ ಸಿಂಧೂರದ ಫಲಶ್ರುತಿ ಏನು ಅಂತಂದರೆ, ಅವರು ಭಾರತದ ಬಗ್ಗೆ ತಮ್ಮ ಇಡೀ ಆಲೋಚನಾ ಶಕ್ತಿ, ಪ್ರತಿಕ್ರಿಯಾತ್ಮಕ ಶಕ್ತಿ ಮತ್ತು ಭಾರತದ ಬಗ್ಗೆ ಇರುವ ಒಂದು ಮನೋಧರ್ಮವನ್ನು ಸಂಪೂರ್ಣವಾಗಿ ಬದಲಾಯಿಸಿಕೊಂಡಿದ್ದಾರೆ, ಬದಲಾಯಿಸಿಕೊಳ್ಳತಕ್ಕದ್ದು. ಅಂಥ ಒಂದು ವೀರಾವೇಶದ, ಅಂಥ ಒಂದು Make in India, Atmanirbhar Bharat ಮತ್ತು ಭಾರತದ ಒಟ್ಟು ಶಕ್ತಿ ಪ್ರದರ್ಶನದ ಈ ದಶಕವನ್ನು ಸಂಪೂರ್ಣವಾಗಿ ಪ್ರಪಂಚದ ಎದುರು ತೆರೆದಿಟ್ಟಂಥ ಒಂದು ಆ ದಿವ್ಯತೆಯನ್ನು, ಭವ್ಯತೆಯನ್ನು, ಅಗಾಧತೆಯನ್ನು ಇವತ್ತು ಮೋದಿಯವರು ತನ್ನ ಮಾತಿನ ಮೂಲಕ ಇಡೀ ವಿಶ್ವಕ್ಕೆ ಅದನ್ನು ತೆರೆದಿಟ್ಟದ್ದೇ ಅಷ್ಟೇ ಅಲ್ಲ, ಒಂದು ಎಚ್ಚರವನ್ನು ಕೊಟ್ಟರು. ಏಕಕಾಲದಲ್ಲಿ ಯಾರ್ಯಾರಿಗೆ ಯಾವ್ಯಾವ ಎಚ್ಚರಿಕೆಯನ್ನು ಕೊಡಬೇಕೋ, ಯಾರ್ಯಾರ ಪ್ರಶ್ನೆಗೆ ಯಾವ್ಯಾವ ಉತ್ತರವನ್ನು ಕೊಡಬೇಕೋ ಆ ಎಲ್ಲ ಉತ್ತರವನ್ನು ಸಮರ್ಥವಾಗಿ ಇವತ್ತು ಮೋದಿಯವರು ಕೊಟ್ಟಿದ್ದರಿಂದ ಇವತ್ತು ದೇಶಿಕರು ಅತ್ಯಂತ ಸಂಭ್ರಮದಿಂದ, ಭಾವುಕತೆಯಿಂದ, ವೀರೋಚಿತವಾಗಿ ಮೋದಿಯವರ ಈ ಮಾತನ್ನು ಕೇಳಿದ್ದಾರೆ, ಮನನ ಮಾಡಿದ್ದಾರೆ. ಅದರಲ್ಲೂ ಅಲ್ಲಿ ರಾಜಸ್ಥಾನದ ಆ ಸಭೆಯಲ್ಲಂತೂ ಆ ಮೊಳಗಿದ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಮತ್ತು ಭಾರತದ ಈ ಇಡೀ ಒಂದು ಆಪರೇಷನ್ ಸಿಂಧೂರದ ಬಗ್ಗೆ ಒಂದು ಸ್ಪಂದಿಸುವ ಮನಸ್ಸುಗಳ ಭಾವಾವೇಶ ಅದು ಪುಳಕೋತ್ಸವ ಅಂತ ಹೇಳ್ದೇನೆ ಇನ್ನೇನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾರೇ ಏನೇ ಎಷ್ಟೇ ಪ್ರಯತ್ನ ಮಾಡಿದರೂ ಮೋದಿಯವರನ್ನು ಮುಟ್ಟಲಿಕ್ಕೆ ಅಷ್ಟು ಸುಲಭ ಇಲ್ಲ. ನಮಸ್ತೆ.